ನಮಸ್ಕಾರ ವೀಕ್ಷಕರೇ, jyotishyadharma ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು 2025ರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ಲಿಕ್ಕಿದ್ದೀವಿ. ಇವತ್ತು ಮೇಷರಾಶಿಯ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂದ್ರೆ ವಿಸ್ತಾರವಾಗಿ ನಾವು ನಿಮಗೆ ಶಿಕ್ಷಣ, ಆರೋಗ್ಯ, ದಾಂಪತ್ಯ, ಕೌಟುಂಬಿಕ, ಆಸ್ತಿ ಪಾಸ್ತಿ ಎಲ್ಲಾ ವಿಚಾರದ ಬಗ್ಗೆ ಕೂಡ ನಾವು ವಿಸ್ತಾರವಾಗಿ ತಿಳ್ಕೊಬೇಕಾಗತ್ತೆ. ಹಾಗಾಗಿ 12 ತಿಂಗಳಲ್ಲಿ ನಿಮ್ಮ ಜೀವನ ಹೇಗಿರುತ್ತೆ ಅನ್ನೋದನ್ನ ನಾವು ಮೇಷರಾಶಿಯವರಿಗೆ ಇವತ್ತು ಹೇಳ್ತೀವಿ. ಪ್ರತಿಯೊಬ್ಬರಿಗೂ ಕೂಡ, ಪ್ರತಿ ರಾಶಿಯವರಿಗೆ ಪ್ರತಿಯೊಬ್ಬರಿಗೆ ಸಪರೇಟ್ ಸಪರೇಟ್ ವಿಡಿಯೋಗಳನ್ನ ನಾವು ಮಾಡಿ ಹಾಕ್ಲಿಕ್ಕಿದ್ದೇವೆ. ನೀವು ದಯವಿಟ್ಟು ಎಲ್ಲಾ ವಿಡಿಯೋಗಳನ್ನ ವೀಕ್ಷಿಸಿ. ಯಾಕಂದ್ರೆ ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ರಾಶಿಯವರು ಇರ್ತಾರೆ. ನಿಮ್ಮ ಪತ್ನಿಯದ್ದು ಬೇರೆ ರಾಶಿ ಆಗಿರ್ಬೋದು, ಪತಿಯದ್ದು ಬೇರೆ ರಾಶಿ ಆಗಿರ್ಬೋದು, ಮಕ್ಕಳದ್ದು ಬೇರೆ ರಾಶಿ ಆಗಿರ್ಬೋದು. ಹಾಗಾಗಿ ಎಲ್ಲಾ ರಾಶಿಯವರ ಭವಿಷ್ಯವನ್ನು ತಿಳ್ಕೊಳ್ಳೋದು ಕೂಡ ನಿಮ್ಗೆ ಅಗತ್ಯವಾಗಿದೆ. ಇವತ್ತು ಮೇಷರಾಶಿಯವರಿಗೆ ಆರೋಗ್ಯ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಆರೋಗ್ಯ 2025ರಲ್ಲಿ ಮೇಷರಾಶಿಯವರಿಗೆ ಮಿಶ್ರ ಫಲ ಸಿಗುತ್ತೆ. ಮೊದಲ 3 ತಿಂಗಳಂದ್ರೆ ಮಾರ್ಚ್ 15ರವರೆಗಡೆ ಅನುಕೂಲಕರ ವಾತಾವರಣವಿದ್ದರೆ, ಮಾರ್ಚ್ 15ರ ಬಳಿಕ ಶನಿಯು ದ್ವಾದಶಕ್ಕೆ ಬರ್ತಾನೆ. ದ್ವಾದಶಕ್ಕೆ ಬಂದಾಗ ಅಂದ್ರೆ 12ನೇ ಮನೆಗೆ ಬಂದಾಗ ನಿಮಗೆ ಸಾಡೆ ಸಾತಿ ಶುರುವಾಗುತ್ತೆ. ಸಾಡೆ ಸಾತಿ ಶುರುವಾದ್ಮೇಲೆ ನಿಮಗೆ ಖಂಡಿತವಾಗಿ ಕೂಡ ವರ್ಷ ಪೂರ್ತಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕಾಗತ್ತೆ. ಅಲ್ಲಿವರೆಗೆ ಮಾರ್ಚ್ ವರೆಗೆ ಮೂರನೇ ಅಂಶದಲ್ಲಿ ನಿಮ್ಮ ಮೊದಲ ಮನೆಗೆ ಶನಿಯ ಮೂರನೇ ದೃಷ್ಟಿ ಬೀರೋದ್ರಿಂದ ಸ್ವಲ್ಪ ಅನುಕೂಲಕರ ವಾತಾವರಣವೇ. ಅಂದ್ರೆ ಕಳೆದ 6-7 ತಿಂಗಳು ನಿಮ್ಗೆ ಯಾವ ರೀತಿಯ ಆರೋಗ್ಯ ಇರ್ತದೋ ಅದೇ ರೀತಿಯ ಆರೋಗ್ಯ ಸ್ಥಿತಿ ಮತ್ತೆ 3 ತಿಂಗಳು ಮುಂದುವರಿಯುತ್ತೆ. ಜನವರಿ, ಫೆಬ್ರವರಿ, ಮಾರ್ಚ್ ನಲ್ಲಿ. ಮಾರ್ಚ್ ಬಳಿಕ ವರ್ಷ ಪೂರ್ತಿ ನೀವು ಸಾಡೆ ಸಾತಿ ಇರೋದ್ರಿಂದ ಬಹಳಷ್ಟು ಗಂಭೀರವಾಗಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕಾಗತ್ತೆ. ಮುಖ್ಯವಾಗಿ ಹಾರ್ಟ್ ಪೇಷಂಟ್ಗಳು, ಅಸ್ತಮ ರೋಗಿಗಳು ತುಂಬಾ ಧ್ಯಾನ ಕೊಟ್ಟು ತಮ್ಮ ಆರೋಗ್ಯದ ಬಗ್ಗೆ ನಿಗಾ ವಹಿಸಬೇಕಾಗತ್ತೆ. ಇನ್ನು ಶಿಕ್ಷಣದ ವಿಚಾರಕ್ಕೆ ಬಂದ್ರೆ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಕಳೆದ ಬಾರಿ ನೀವು ಏನ್ ರಿಸಲ್ಟ್ ಪಡೆದಿದ್ರು ಅದಕ್ಕಿಂತ ಹೆಚ್ಚಿನ ರಿಸಲ್ಟ್ ಈ ಬಾರಿ ಖಂಡಿತವಾಗಿ ನಿಮಗೆ ಸಿಗತ್ತೆ. ಮಾರ್ಚ್ ಎಕ್ಸಾಮ್ ಟೈಮ್ ನಲ್ಲಿ ನಿಮಗೆ ಬೇರೆ ಬೇರೆ ಗ್ರಹಗಳ ದೃಷ್ಟಿ ನಿಮ್ಮ ರಾಶಿಗೆ ತುಂಬಾ ಬಲ ಕೊಡೋದ್ರಿಂದ ಸ್ವಲ್ಪ ಪ್ರಯತ್ನ ಪಟ್ರೆ ಒಳ್ಳೆ ರಿಸಲ್ಟ್ ಖಂಡಿತ ಬರುತ್ತೆ. ಹೈಯರ್ ಎಜುಕೇಶನ್ ಮಾಡೋರಿಗೆ ಗುರು ಅನುಕೂಲಕರವಾಗಿದ್ದಾನೆ. ಯಾಕಂದ್ರೆ ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಗುರು ಇದ್ದಾನೆ. ಹಾಗಾಗಿ ನಿಮಗೆ 12ನೇ ಮನೆ ಆಗತ್ತೆ. ನಿಮಗೆ ಗುರುವಿಗೆ ಬಹಳಷ್ಟು ಒಳ್ಳೆ ರಿಸಲ್ಟ್ ಸಿಗತ್ತೆ. ಮುಖ್ಯವಾಗಿ ಹಾಸ್ಟೆಲ್ ನಲ್ಲಿರುವವರು, ಬೇರೆ ಬೇರೆ ಊರುಗಳಲ್ಲಿ ಇದ್ಕೊಂಡು ಓದುವಂತವ್ರು, ಅಂದ್ರೆ ಮನೆಯಿಂದ ದೂರ ಇದ್ಕೊಂಡು ಓದುವವರು, ಪ್ರವಾಸೋದ್ಯಮ, ಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ಸ್ ಅಂದ್ರೆ ಪತ್ರಿಕೋದ್ಯಮ ಮೊದಲಾದ ಕ್ಷೇತ್ರಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವವರಿಗೆ, ದೂರ ಸಂಪರ್ಕ, IT, ಈ ಕೆಲಸಗಳಲ್ಲಿ ಅಂದ್ರೆ ಈ ತರ ಡಿಗ್ರಿಗಳಲ್ಲಿ ಓದ್ತಾ ಇರುವಂತವರಿಗೆ ಖಂಡಿತವಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ತುಂಬಾ ಪಾಸಿಟಿವ್ ಆಗಿದೆ ಈ ವರ್ಷ. ಮಾರ್ಚ್ ವರೆಗೆ ಬಹಳಷ್ಟು ನೀವು ಪ್ರಯತ್ನ ಪಟ್ಟರೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು 80%ಗೆ ಟ್ರೈ ಮಾಡಿದ್ರೆ 100%, 90% ರಿಸಲ್ಟ್ ಬಂದೇ ಬರುತ್ತೆ. ಅಷ್ಟರ ಮಟ್ಟಿಗೆ ಗುರು ಬಲ ಕೊಡ್ತಾನೆ. ಉಳಿದ ಡಿಗ್ರಿಗಳನ್ನ ಮಾಡುವವರಿಗೆ, ಅಂದ್ರೆ ಉಳಿದ ಶೈಕ್ಷಣಿಕ ವಿಭಾಗಗಳಲ್ಲಿ ಅಧ್ಯಯನ ಮಾಡುತ್ತಿರುವವರಿಗೆ ಬಹಳ ಕಷ್ಟ ಪಡ್ಬೇಕಾಗತ್ತೆ. ಯಾಕಂದ್ರೆ ಗುರು ಅಷ್ಟು ಬಲ ಕೊಡೋದಿಲ್ಲ.
ವ್ಯಾಪಾರ ಖಂಡಿತವಾಗಿ ಕೂಡ ಎಲ್ಲರಿಗೂ ಕೂಡ ವ್ಯಾಪಾರ ಮಾಡುವವರೇ ಇರ್ತೀರಿ, ನೀವು ಬೇರೆ ಬೇರೆ ವ್ಯಾಪಾರಗಳನ್ನ ಮಾಡ್ತಿರ್ತೀರಿ. ಆ ವ್ಯಾಪಾರದಲ್ಲಿ ಈ ಬಾರಿ ಮೇಷರಾಶಿಯವರಿಗೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮೇಷರಾಶಿಯವರಿಗೆ ಈ ಬಾರಿ ಮಿಶ್ರ ಫಲ. ಮಾರ್ಚ್ ವರೆಗೆ ಸ್ವಲ್ಪ ಪಾಸಿಟಿವ್ ಆಗಿ ಇರುತ್ತೆ. ಯಾಕಂತ ಹೇಳಿದ್ರೆ ಶನಿ ಸ್ವಲ್ಪ ಉತ್ತಮವಾಗಿದ್ದಾನೆ, ನಿಮ್ಮ ರಾಶಿಗೆ ಬಲ ಕೊಡ್ತಾ ಇರೋದ್ರಿಂದ ವ್ಯಾಪಾರ ಮಾಡಿದ್ರೆ ಖಂಡಿತವಾಗಿ ಸ್ವಲ್ಪ ಕಠಿಣ ಪರಿಶ್ರಮ ಹಾಕಿದ್ರೆ ಹೆಚ್ಚಿನ ಪ್ರಾಫಿಟ್ ನಿಮಗೆ ಬಂದೇ ಬರುತ್ತೆ. ಮಾರ್ಚ್ ನಂತರ 12ನೇ ಮನೆಗೆ ಶನಿ ಬರ್ತಾನೆ. ನಾನು ಆವಾಗಲೇ ಹೇಳಿದೆ, ಸಾಡೆ ಸಾತಿ ಶುರು ಆಗುತ್ತೆ. ಸಾಡೆ ಸಾತಿ ಶುರು ಆದ್ಮೇಲೆ ನಿಮಗೆ ತುಂಬಾ ಚಾಲೆಂಜ್ಗಳು, ರಿಸ್ಕ್ಗಳು ಎದುರಾಗ್ತವೆ. ನೀವು ಮಾಡ್ತಿರುವಂತಹ ವ್ಯಾಪಾರದಲ್ಲಿ ನಿಮ್ಮ ಶತ್ರುಗಳು ಪ್ರಬಲ ಆಗುವಂಥದ್ದು ಅಥವಾ ನಿಮಗೆ ಯಾವ್ದಾದ್ರು ರೀತಿಯ ಸವಾಲುಗಳು ಎದುರಾಗುವಂಥದ್ದು, ಸರ್ಕಾರದಿಂದ ಅಡೆತಡೆಗಳಾಗುವಂಥದ್ದು ಕೂಡ ಆಗಬಹುದು. ಅದರಲ್ಲಿ ನೀವೇನಾದ್ರೂ ಬೇರೆ ಊರಲ್ಲಿ ಇದ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದೀರಿ, ನಿಮ್ಮ ಸ್ವಂತ ಊರಲ್ಲಿ ಎಲ್ಲ ಬೇರೆ ಊರಲ್ಲಿ ಬಿಸ್ನೆಸ್ ಮಾಡ್ತೀರಿ ಅಂತ ಹೇಳಿದ್ರೆ ಖಂಡಿತವಾಗಿ ಅದರಲ್ಲಿ ನಿಮಗೆ ಲಾಭ ಇದೆ. ಆದ್ರೆ ಸ್ವಂತ ಊರಲ್ಲಿ ಕೆಲಸ ಮಾಡೋರಿಗೆ, ಬಿಸ್ನೆಸ್ ಮಾಡೋರಿಗೆ ಸ್ವಲ್ಪ ಮಟ್ಟಿಗೆ ತೊಂದರೆಗಳು ಉಂಟಾಗ್ತವೆ. ಮಾರ್ಚ್ ನಂತರ ಶನಿಯ ಸಾಡೆ ಸಾತಿ ಪ್ರಭಾವದಿಂದಾಗಿ ನೀವು ಸಂಕಷ್ಟಕ್ಕೆ ಈಡಾಗಬಹುದು. ವಿದೇಶಕ್ಕೆ ಹೋಗುವವರು, ವಿದೇಶ ಕಂಪನಿಗಳಲ್ಲಿ ಕೆಲಸ ಮಾಡುವಂತರು ಅಥವಾ ವಿದೇಶಿ ಕಂಪನಿಗಳ ಹೂಡಿಕೆ ತಗೊಂಡು ಬಿಸ್ನೆಸ್ ಮಾಡ್ತಾ ಇರುವಂತವರಿಗೆ ತುಂಬಾ ಲಾಭ ಇದೆ ಈ ವರ್ಷ. ಶನಿ ಅಷ್ಟರ ಮಟ್ಟಿಗೆ ಉಚ್ಚನಾಗಿ ಪ್ರಬಲವಾದ ಯೋಗಗಳನ್ನ ಕೊಡೋದ್ರಿಂದ ನಿಮಗೆ ಲಾಭ ಇದೆ. ವಿದೇಶಗಳ ಜೊತೆ ನಂಟಿಲ್ಲದಂತಹ ವ್ಯಾಪಾರ ಮನೆಗಳನ್ನು ನಡೆಸುವವರಿಗೆ ಸ್ವಲ್ಪ ಮಟ್ಟಿನ ತೊಂದರೆಗಳಾಗ್ತವೆ. ಏಕಾಂಗಿಯಾಗಿ ಯಾರ್ಯಾರು ಉದ್ಯೋಗ ಮಾಡ್ತಾ ಇದ್ದೀರೋ, ನಿಮ್ಮ ವ್ಯಾಪಾರಗಳನ್ನ ಮಾಡ್ತಿದ್ದೀರೋ, ಮಾರ್ಚ್ ನಂತರ ಸ್ವಲ್ಪ ಶನಿ ಆರಾಧನೆ ಮಾಡ್ಕೊಳ್ಳಿ. ಶನೀಶ್ವರನಿಗೆ ಎಷ್ಟು ಶರಣಾಗ್ತಿರೋ ಅಷ್ಟು ನಿಮಗೆ ಒಳ್ಳೆಯದು. ಎಳ್ಳೆಣ್ಣೆ ದಾನ ಮಾಡೋದ್ರ ಮೂಲಕ ನಿಮಗೆ, ಅಂದ್ರೆ ಶನಿ ದೇವಸ್ಥಾನಗಳಿಗೆ ಶನಿವಾರ ಅಥವಾ ಸೋಮವಾರದಂದು ಶಿವನ ದೇವಸ್ಥಾನಗಳಿಗೆ ಎಳ್ಳೆಣ್ಣೆ ಕೊಡೋ ಮೂಲಕ ನೀವು ನಿಮ್ಮ ಕಷ್ಟದಿಂದ ಪಾರಾಗಬಹುದು. ಇನ್ನು ಉದ್ಯೋಗ, ಯಾರು ವ್ಯಾಪಾರ ಮಾಡಲ್ಲ, ಯಾರು ಉದ್ಯೋಗಕ್ಕೆ ಹೋಗ್ತಾರೆ ಅಂದ್ರೆ ಬೇರೆ ಕಂಪನಿಗಳಲ್ಲಿ ದುಡಿಯೋಕೆ ಹೋಗ್ತೀರಿ, ಯಾರು ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡ್ತೀರಿ, ಆ ಮೇಷರಾಶಿಯಲ್ಲಿದ್ದಂಥವರಿಗೆ ಈ ವರ್ಷ ಹೇಗಿದೆ ಅಂದ್ರೆ 2025 ಹೇಗಿದೆ ಅನ್ನೋದನ್ನ ನೋಡೋಣ. ಮಾರ್ಚ್ ವರೆಗೆ ನಿಮಗೆ ಖಂಡಿತವಾಗಿ ಕೂಡ ಯಾವ ತೊಂದರೆನೂ ಇಲ್ಲ. ನಿಮ್ಮ ಮೇಲಧಿಕಾರಿಗಳು, ನಿಮ್ಮ ಬಾಸ್ ನೀವು ಹೇಳಿದಕ್ಕೆ ಹೂ ಅಂತಾರೆ, ನಿಮಗೆ ಒಳ್ಳೆಯ ಲಾಭಗಳನ್ನ ಕೊಡ್ತಾರೆ. ನೀವು ಏನ್ ಕೆಲಸ ಮಾಡ್ತೀರಿ ಅದಕ್ಕೆ ತಕ್ಕಂತೆ ನಿಮಗೆ ಸ್ಯಾಲರೀಸ್ ಕೊಡ್ತಾರೆ, ಎಲ್ಲವೂ ಸಿಗತ್ತೆ. ಆದ್ರೆ ಮಾರ್ಚ್ ನಂತರ ತೊಂದರೆಗಳಾಗ್ತವೆ, ಚಾಲೆಂಜಸ್ ಅಂದ್ರೆ ನಿಮ್ಮ ಜೊತೆಗಿರುವಂತಹ ವ್ಯಕ್ತಿಗಳೇ ನಿಮಗೆ ಗೂಟ ಇಡೋದು ಅಂತ ಹೇಳ್ತಾರಲ್ಲ, ಬಾಸಿಗೆ ಬಕೆಟ್ ಹಿಡಿದು ನಿಮ್ಮ ವಿರುದ್ಧ ಚಾಡಿ ಹೇಳಿ ನಿಮ್ಮನ್ನ ಕೆಲಸದಿಂದ ಕಿತ್ತಾಕಿಸುವಂತ ಪ್ರಯತ್ನಗಳು ನಡೆಸಬಹುದು, ಅಥವಾ ಡಿಮೋಷನ್ ಆಗ್ಬೋದು. ನೀವು ಮಾಡುವಂತ ಕೆಲಸಗಳಲ್ಲಿ ಮಾಡುವ ಏರುಪೇರಾಗಿ ಎಡವಟ್ಟಾಗಿ ನಿಮ್ಮ ಕಣ್ತಪ್ಪಿನಿಂದ ಆಗುವಂತ ತೊಂದರೆಗಳು, ಸಮಸ್ಯೆಗಳು ದೊಡ್ಡದಾಗಿ ಬಿಂಬಿಸಲ್ಪಟ್ಟು ಕೆಲಸ ಕಳೆದುಕೊಳ್ಳುವಂತ ಸ್ಥಿತಿಗಳು ಬರ್ಬೋದು. ಯಾರ್ಯಾರು ಬೇರೆಯವರ ಕೆಳಗಡೆ ಕೆಲಸ ಮಾಡ್ತಿರೋ ಬಹಳ ಹುಷಾರಾಗಿರಿ. ಮಾರ್ಚ್ ನಂತರ ಸಾಡೆ ಸಾತಿ ಶನಿಯ ಪ್ರಭಾವ ಬಹಳಷ್ಟು ಕಾಟ ಕೊಡುತ್ತೆ ನಿಮಗೆ. ನೀವು ಎಷ್ಟು ಎಫರ್ಟ್ ಹಾಕ್ತೀರಿ, ಈಗ ಒಂದು 50% ಎಫರ್ಟ್ ಹಾಕ್ತಿದ್ರೆ 150% ಎಫರ್ಟ್ ಹಾಕೋದನ್ನ ಮಾರ್ಚ್ ನಂತರ ರೂಢಿಸಿಕೊಳ್ಳಿ, ಒಳ್ಳೇದಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಬಹಳ ಕಷ್ಟ ಆಗುತ್ತೆ. ದೂರ ಸಂಪರ್ಕ, ಕೊರಿಯರ್ ಸೇವೆ ಮಾಡುವಂತವ್ರು, ಟ್ರಿಪ್ಗೆ ಸಂಬಂಧಪಟ್ಟ ಟೂರಿಸಂ ಕಂಪನಿಗಳು ನಡೆಸುವಂತವರಿಗೆಲ್ಲರಿಗೂ ಕೂಡ ಮೇ ನಂತರ ಪಾಸಿಟಿವ್ ರಿಸಲ್ಟ್ ನೋಡ್ಬೇಕಂತ ಹೇಳಿದ್ರೆ ಶನಿ ಅವನು ನಿಂತಲ್ಲೇ ನಿಲ್ಲಕ್ಕೆ ಬಿಡೋದಿಲ್ಲ, ಅವನು ಸ್ಥಳ ಬದಲಾವಣೆ ಮಾಡೇ ಮಾಡ್ತಾನೆ. ನೀವು ಯಾರು ಈ ಸ್ಥಳ ಬದಲಾವಣೆ ಆಗುವಂತಂದ್ರೆ ಟ್ರಿಪ್ ಕರ್ಕೊಂಡು ಹೋಗುವಂಥದ್ದು, ಟೂರಿಸಂ ಮಾಡುವಂಥದ್ದು, ಇಂಥ ಮ್ಯಾನೇಜ್ಮೆಂಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರಲ್ಲ ಅವರಿಗೆ ನೀವು ಸದಾ ಟ್ರಿಪ್ ಅಲ್ಲೇ ಇರೋದ್ರಿಂದ ಶನಿಯ ಪ್ರಭಾವ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಅಂತವರಿಗೆ ಮಾತ್ರ ಲಾಭ ಆಗುತ್ತೆ. ಉಳಿದವರಿಗೆ ಖಂಡಿತವಾಗಿಯೂ ಸ್ಥಾನ ಪಲ್ಲಟ ಯೋಗಗಳನ್ನ ಶನಿ ಕೊಡ್ತಾನೆ. ಅಂದ್ರೆ ನಿಮ್ಮನ್ನ ಕೆಲಸದಿಂದ ಕಿತ್ತಾಕ್ಬಿಟ್ಟು ಬೇರೆ ಕೆಲಸಕ್ಕೆ ಹಾಕ್ಸುವಂಥದ್ದು ಅಥವಾ ಇರೋದ್ರಿಂದ ಟ್ರಾನ್ಸ್ಫರ್, ನಿಮಗೆ ಇಷ್ಟವಿಲ್ಲದ ಜಾಗಕ್ಕೆ ಟ್ರಾನ್ಸ್ಫರ್ ಮಾಡಿಸಿಕೊಳ್ಳುವಂತ ಯೋಗಗಳನ್ನ ಶನಿ ಕೊಡ್ತಾನೆ. ಸ್ವಲ್ಪ ಎಚ್ಚರವಾಗಿರಿ, ಶನಿ ಪರಮಾತ್ಮನಿಗೆ ಯಾವತ್ತು ತಲೆ ಬಾಗ್ತಾ ಇರಿ. ಫೈನಾನ್ಷಿಯಲಿ ನನ್ನ ಸ್ಥಿತಿ ಹೇಗಿರತ್ತೆ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. 2024 ಹಾಳು ಬಿದ್ದೋಯ್ತು, 2025ರಲ್ಲಿ ಉದ್ಧಾರ ಆಗ್ತೀನ ನಾನು ಅನ್ನುವಂತ ಯೋಚನೆಯಲ್ಲಿ ಇರ್ಬೋದು. ಕ್ಯಾಲೆಂಡರ್ ಚೇಂಜ್ ಆಗಿ ಅಂತ ನೀವು ಕೂಡ ಕಾಯ್ತಾ ಇರ್ತೀರಿ. 2025ರಲ್ಲಿ ಮೇಷರಾಶಿಯವರಿಗೆ ಖಂಡಿತವಾಗಿ ಕೂಡ ಬೆಟರ್ ಪೊಸಿಷನ್ ಇದೆ. ಕಳೆದ ಬಾರಿಯ 2024ರ ಆರ್ಥಿಕ ಪರಿಸ್ಥಿತಿಗೆ ಹೋಲಿಸಿದ್ರೆ 2025 ನಿಮಗೆ ಬೆಟರ್ ಅಂತ ನಾನು ಹೇಳ್ಬೋದು. ಮೇ ಮಧ್ಯಭಾಗದವರೆಗಡೆ ನಿಮಗೆ ಶನಿಯ ದೃಷ್ಟಿ ಮತ್ತು ಗುರು ಧನಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗಿ ಲಾಭದಾಯಕ ಇದೆ, ಯಶಸ್ಸಿದೆ. ಮೇ ಎರಡನೇ ವಾರದ ಬಳಿಕ ಗುರು ಎರಡನೇ ಮನೆಯಿಂದ ಮೂರನೇ ಮನೆಗೆ ಹೋಗ್ತಾನೆ. ಮೇಷರಾಶಿಯಿಂದ ಮೂರನೇ ಮನೆಗೆ ಅಂದ್ರೆ ಕಟಕಕ್ಕೆ ಹೋದಾಗ ನಿಮ್ಗೆ ಏನಾಗುತ್ತೆ? Don't worry, ಖಂಡಿತವಾಗಿ ಕೂಡ ನಿಮಗೆ ಮತ್ತಷ್ಟು ಲಾಭವನ್ನು ಕೊಡ್ತಾನೆ ಗುರು. ಗುರು ಸ್ಥಳಾಂತರದಿಂದ ನಿಮಗೆ ಆರ್ಥಿಕ ಪರಿಸ್ಥಿತಿ ಮತ್ತಷ್ಟು ಗಟ್ಟಿಯಾಗತ್ತೆ. ಮೇ ನಂತರ ಲಾಭ ಸ್ಥಾನಕ್ಕೆ ರಾಹುನ ಆಗಮನ ಆಗತ್ತೆ. ಹಾಗಾಗಿ ನಿಮಗೆ ಮೂವರು ಸೇರಿಕೊಂಡು ಬಹಳ ಪಾಸಿಟಿವ್ ರಿಸಲ್ಟ್ ಕೊಡ್ತಾರೆ. ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗ್ತೀರಿ. ಆದರೆ ಒಂದು ವಿಚಾರವನ್ನು ನೀವು ನೆನ್ಪಿಟ್ಕೋಬೇಕು, ನೀವು ಎಷ್ಟೇ ದುಡಿದ್ರು ಕೂಡ, ಎಷ್ಟೇ ದುಡಿಮೆ ಮಾಡಿದ್ರು ಕೂಡ ಸೇವಿಂಗ್ಸ್ ಮಾಡಕ್ಕಾಗಲ್ಲ, ಉಳಿತಾಯ ಮಾಡಕ್ಕಾಗಲ್ಲ. ನಿಮ್ಮ ಲಾಭ ನಿಮ್ಮ ಪೆಟ್ಟಿಗೆಯಲ್ಲಿ ಸೇರಲ್ಲ, ಬಂದ ದುಡ್ಡು ಹಾಗೆ ಖರ್ಚಾಗಿ ಹೋಗ್ತಾ ಇರುತ್ತೆ. ಹಾಗಾಗಿ ಕೈಯನ್ನ ಗಟ್ಟಿಯಾಗಿ ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮ್ಮ 5 ಬೆರಳುಗಳ ನಡುವೆ ತೂತನ್ನ ಮುಚ್ಕೊಳ್ಳಕ್ಕೆ ಪ್ರಯತ್ನ ಪಡಿ. ಜಾಸ್ತಿ ತೂತ್ ಮಾಡ್ಕೊಂಡಷ್ಟು ಮುಂದಿನ ವರ್ಷ ಬಹಳ ತೊಂದರೆ ಆಗತ್ತೆ. ಯಾಕಂದ್ರೆ ಸಾಡೆ ಸಾತಿಯ ಪ್ರಭಾವ ತುಂಬಾ ಜಾಸ್ತಿ ಆಗ್ತಿರತ್ತೆ. ಗುರು ಚಾರದಲ್ಲಿ ಮನೆಯನ್ನ ಚೇಂಜ್ ಮಾಡ್ತಾನೆ, ರಾಹುವಿನ ದೃಷ್ಟಿ 18 ತಿಂಗಳ ಬಳಿಕ ಮತ್ತೆ ಚೇಂಜ್ ಆಗುತ್ತೆ. ಹಾಗಾಗಿ ಇನ್ನೂ 18 ತಿಂಗಳ ಬಳಿಕ ನಿಮಗೆ ಬಹಳಷ್ಟು ತೊಂದರೆಗಳಾಗ್ತವೆ. ಹಾಗಾಗಿ ನೀವು ದುಡಿದದನ್ನ ಉಳಿಸಿಕೊಳ್ಳಿಕ್ಕೆ ಬಹಳಷ್ಟು ಪ್ರಯತ್ನ ಪಡಿ. ನಿಮ್ಮ ಹೆಸರಿನಲ್ಲಿ ದುಡ್ಡಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಿಮ್ಮ ಮಕ್ಕಳ ಹೆಸರಿನಲ್ಲೋ ಹೆಂಡತಿಯ ಹೆಸರಿನಲ್ಲೋ ಮಾಡಿಡೋದ್ರಿಂದ ಖಂಡಿತವಾಗಿ ಮುಂದೆ ಅದು ಪ್ರಯೋಜನಕ್ಕೆ ಬರುತ್ತೆ. 2025ರಲ್ಲಿ ಪ್ರೀತಿ ಪ್ರೇಮ ಹೇಗಿದೆ ಅನ್ನೋದನ್ನ ತುಂಬಾ ಗಮನವಿಟ್ಟು ಕೇಳಿ. ಯಾಕಂತ ಹೇಳಿದ್ರೆ ದಾಂಪತ್ಯಕ್ಕೂ ಕೂಡ ಇಂಪಾರ್ಟೆಂಟ್. ಕಾಲೇಜಿಗೆ ಹೋಗೋ ಸ್ಟೂಡೆಂಟ್ಸ್ ಲವ್ ಮಾಡ್ತಾ ಇರ್ತೀರಿ, ನಿಮಗೆ ಒಳ್ಳೇದಾಗುತ್ತಾ ಇಲ್ವಾ, ಇದೇನಪ್ಪ ಗುರುಜಿ ಹೀಗೆ ಹೇಳ್ತಾರೆ ಅಂತ ಅನ್ಕೋಬೇಡಿ. ಆದ್ರೆ ಪ್ರೀತಿ ಪ್ರೇಮದ ವಿಚಾರಕ್ಕೆ ಬಂದ್ರೆ ಮಿಶ್ರ ಫಲ ಇದೆ ಮೇಷರಾಶಿಯವರ ವಿಚಾರಕ್ಕೆ. ಪ್ರೀತಿ ಪ್ರೇಮ ಅಂದ್ರೆ ಬರೀ ಲವ್ ಅಂತ ಅನ್ಕೋಬೇಡಿ, ದಾಂಪತ್ಯ ಜೀವನ, ಕುಟುಂಬ ಸುಖ ಎಲ್ಲವೂ ಕೂಡ ಅದರಲ್ಲಿ ಇರೋದ್ರಿಂದ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ಚ್ ವರೆಗೆ 5ನೇ ಮನೆಗೆ ಮೇಲೆ ಶನಿಯ ದೃಷ್ಟಿ ಇರೋದ್ರಿಂದ ವಿಶೇಷವಾಗಿ ಪ್ರೇಮ ಜೀವನ ನಡೆಸೋರಿಗೆ ಅನುಕೂಲವಾಗಿರುತ್ತೆ. ಗಂಡ ಹೆಂಡತಿ ತುಂಬಾ ಚೆನ್ನಾಗಿ ಲೈಫ್ ಅನ್ನ ಎಂಜಾಯ್ ಮಾಡಬಹುದು. ಯಾವುದೇ ರೀತಿಯ ಮೇಷರಾಶಿಯವರಿಗೆ ಕೌಟುಂಬಿಕವಾಗಿ ಸಮಸ್ಯೆಗಳಾಗೋದಿಲ್ಲ, ಟೆನ್ಷನ್ಗಳಿರೋದಿಲ್ಲ. ಆದ್ರೆ 5ನೇ ಮನೆಗೆ ಮೇ ನಂತರ ಕೇತುವಿನ ಪ್ರಭಾವ ಶುರುವಾಗುತ್ತೆ. ಆಗ ತಪ್ಪು ತಿಳುವಳಿಕೆಗಳು, ಚಿಕ್ಕ ಚಿಕ್ಕ ವಿಚಾರಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಟ್ಟು ಗಂಡ ಹೆಂಡತಿ ನಡುವೆ ತೊಂದರೆ ಆಗುವಂಥದ್ದು, ಡೈವರ್ಸ್ ತನಕ ಹೋಗುವಂಥದ್ದು ಆಗ್ಬೋದು. ಯಾರು ಪ್ರೇಮಿಗಳಿರ್ತಾರೋ, ನೀವು ಈಗಿನ ಜನರೇಷನ್ ಕೇಳ್ತೀವಲ್ಲ ನಾವು ಲವ್ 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 ಅಂತೇಳಿ, ಅವರಿಗೆ ಬ್ರೇಕಪ್ ಆಗುವಂತಹ ಸಂದರ್ಭಗಳು ಜಾಸ್ತಿ ಇರ್ತವೆ. ಮೇಷರಾಶಿಯವರಿಗೆ ಎಚ್ಚರವಾಗಿರಿ.
ವೈವಾಹಿಕ ಜೀವನಕ್ಕೆ ಬಂದ್ರೆ ಮದುವೆ ವಯಸ್ಸಿನವರಿಗೆ ಖಂಡಿತವಾಗಿಯೂ ಕೂಡ 2025 ಭರವಸೆಯ ವರ್ಷ ಆಗಿದೆ. ವರ್ಷದ ಆರಂಭದಿಂದ ಮೇ ಮಧ್ಯ ಭಾಗದವರೆಗೆ ಗುರು ಎರಡನೇ ಮನೆಯಲ್ಲಿರೋದ್ರಿಂದ ಯಾರಿಗೆ ಮದುವೆ ಆಗಿಲ್ಲವೋ ಅವರು ಹುಡುಕ್ತಾ ಇದ್ರೆ ಖಂಡಿತವಾಗಿಯೂ ಈ ಬಾರಿ ಗುರು ನಿಮಗೆ ವೈವಾಹಿಕ ಜೀವನದ ಯೋಗವನ್ನ ಕೊಡ್ತಾನೆ. ಅನುಕೂಲಕರವಾದ ಪರಿಸ್ಥಿತಿಗಳನ್ನ ಸೃಷ್ಟಿಸಿಟ್ಟಿದ್ದಾನೆ, ನೀವು ಅದನ್ನ ಬಳಸ್ಕೋಬೇಕಷ್ಟೇ. ಅದು ಬೇಡ, ಇದು ಬೇಡ, ಹಾಗೆ ಇರ್ಬೇಕು, ಹೀಗೆ ಇರ್ಬೇಕು, ಅಷ್ಟು ದುಡಿಬೇಕು, ಫ್ಯಾಮಿಲಿ ಹೀಗಿರ್ಬೇಕು ಅನ್ನೋ ತುಂಬಾ ಯೋಚನೆಗಳನ್ನ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಅನುರೂಪವಾಗುವಂತ ವರ ಅಥವಾ ವಧು ಸಿಕ್ಕರೆ ಮದುವೆಗೆ ಹೂವನ್ನೇ ಖಂಡಿತವಾಗಿ ಕೂಡ ಗುರು ಮುಂದೆ ನಿಂತು ನಿಮ್ಮ ಮದುವೆಯನ್ನ ಮಾಡಿಕೊಡ್ತಾನೆ. ಯಾವುದೇ ಯೋಚನೆ ಮಾಡಬೇಡಿ ಈ ವಿಚಾರದಲ್ಲಿ. ಮ್ಯಾರಿಡ್ ಲೈಫ್ ನಲ್ಲಿ ಕೂಡ ಯಾವುದೇ ಟೆನ್ಷನ್ ಬೇಡ, ಈ ವರ್ಷ ಆರಾಮ್ಸೆ ಇರಬಹುದು ನೀವು. ಹಾಗಿದ್ರೆ ಗುರುಗಳೇ, ಭೂಮಿ ಖರೀದಿಸುವ ಯೋಗ ಇದೆಯಾ, ವಾಹನ ಆಸ್ತಿ ಮಾಡ್ತೀವಾ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗಿಯೂ ಕೂಡ ತುಂಬಾ ದೊಡ್ಡ ಲಾಭಕರವಾದ ವರ್ಷ ಇದೆಲ್ಲ 2025. ಒಂದು ಸಾಧಾರಣ ಯೋಗ ಇರೋದ್ರಿಂದ ಹೊಸ ಭೂಮಿಯನ್ನ ಖರೀದಿಸುವ ಪ್ರಯತ್ನ ಮಾಡಬೇಡಿ. ಇರೋ ಭೂಮಿಯಲ್ಲಿ ಏನಾದ್ರೂ ಮನೆ ಕಟ್ಟುವ ಯೋಚನೆ ಮಾಡಿದ್ರೆ ಖಂಡಿತವಾಗಿಯೂ ಅದಕ್ಕೆ ಬೇಕಾದಂತಹ ಹಣಕಾಸಿನ ವ್ಯವಸ್ಥೆ ಆಗುತ್ತೆ. ಸಾಲದ ರೂಪದಲ್ಲೋ ಯಾರೋ ಸಹಾಯ ಮಾಡೋ ರೂಪದಲ್ಲೋ ಖಂಡಿತವಾಗಿ ಇರೋ ಜಮೀನಿನಲ್ಲಿ ಭೂಮಿ ಮನೆ ಕಟ್ಟಿಕೊಳ್ಳುವಂತ ಯೋಗ ಇದೆ. ಆದ್ರೆ ಹೊಸ ಜಮೀನು ಖರೀದಿಸಿ ಮಾಡುವಂತಹ ಕೆಲಸಗಳು ಬಹಳ ಕಷ್ಟ ಈ ಬಾರಿ. ಮೇಷರಾಶಿಯವರು ಬಹಳ ಹುಷಾರಾಗಿರಿ. ವಾಹನಗಳಿಗೆ ಸಂಬಂಧಪಟ್ಟು ಕೂಡ ಅಂಥ ದೊಡ್ಡ ಲಾಭದಾಯಕವಾಗಿದ್ದಿಲ್ಲ ಈ ವರ್ಷ. ಮಿಶ್ರ ಫಲ ಸಿಗತ್ತೆ. ಹೊಸ ವಾಹನ ಯೋಚನೆಯನ್ನ ಖರೀದಿಸುವಂತ ಯೋಚನೆ ಇದ್ರೆ ಬಿಟ್ಬಿಡಿ. ಹೊಸ ವಾಹನವನ್ನು ಖರೀದಿಸುವಂತ ಯೋಗ ಮೇಷರಾಶಿಯವರಿಗೆ ಈ ವರ್ಷ ಇಲ್ಲ. ಇರೋ ವಾಹನಗಳನ್ನ ರಿಪೇರಿ ಮಾಡಿಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಅದರಲ್ಲಿ ಓಡಾಡಿ ಅದರಲ್ಲೇ ತೃಪ್ತಿ ಪಡಿ. ಹೊಸ ವಾಹನ ಖರೀದಿ ಮಾಡೋದ್ರಿಂದ ತೊಂದರೆಗಳಾಗಬಹುದು. ಯಾಕಂದ್ರೆ ಮೇ ನಂತರ ಸಾಡೆ ಸಾತಿ ದೃಷ್ಟಿ ಬರೋದ್ರಿಂದ ಹೊಸ ವಾಹನದ ಬಗ್ಗೆ ನಿಮಗೆ ಗ್ರಿಪ್ ಇರೋದಿಲ್ಲ. ಹೊಸ ವಾಹನಕ್ಕೂ ಕೂಡ ನಿಮ್ಮ ಬಗ್ಗೆ ಅಷ್ಟೊಂದು ಪ್ರೀತಿ ಇರೋದಿಲ್ಲ. ಅಪಘಾತಗಳು ಅಥವಾ ಅದು ವಿಪರೀತ ಖರ್ಚುಗಳು ಬರ್ಬೋದು. ಅದರಿಂದ ರಿಪೇರಿಗಳು ಜಾಸ್ತಿ ಆಗ್ಬಿಟ್ಟು ಹೊಸ ವಾಹನಗಳಿಂದ ಬಹಳಷ್ಟು ಖರ್ಚುಗಳು ಬರ್ಬೋದು. ಹಾಗಾಗಿ ಇರೋ ವಾಹನ ರಿಪೇರಿ ಮಾಡಿಕೊಂಡು ಮುಂದಿನ ಮೇ ಅಂದ್ರೆ 2026ರ ಮೇ ವರೆಗೆ ಮೇಂಟೈನ್ ಮಾಡಿಕೊಂಡು ಹೋಗಿ, ಮೇ ಜೂನ್ ವರೆಗೆ. ಆ ಬಳಿಕ ನಿಮಗೆ ವಾಹನ ಖರೀದಿ ಯೋಗ ಬಂದಾಗ ಖಂಡಿತವಾಗಿ ಕೂಡ ಹೊಸ ವಾಹನ ಖರೀದಿ ಜಾಮ್ ಜೂಮ್ ಆಗಿ ಓಡಾಡಿ. ಸದ್ಯಕ್ಕೆ ಇಷ್ಟೆಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಳ್ಳಿ. ಮೇ ನಂತರ ನಿಮಗೆ ಸಾಡೆ ಸಾತಿ ಶುರುವಾಗೋದ್ರಿಂದ ಮೇಷರಾಶಿಯವರಿಗೆ ಬಹಳ ಹುಷಾರಾಗಿರಿ. ಶನಿ ಪರಮಾತ್ಮ ಮತ್ತು ಈಶ್ವರನ ಬಗ್ಗೆ ಧ್ಯಾನ ಮಾಡೋದ್ರಿಂದ ನಿಮಗೆ ಒಳಿತಾಗುತ್ತೆ. ಮೃತ್ಯುಂಜಯ ಜಪ ಮಾಡೋದ್ರಿಂದ ಬಹಳಷ್ಟು ಕಂಟಕಗಳಿಂದ ನೀವು ಪಾರಾಗಬಹುದು. ನಿಮಗೆಲ್ಲರಿಗೂ ಕೂಡ ಆ ರಾಘವೇಂದ್ರ ಸ್ವಾಮಿಗಳು ಶುಭವನ್ನು ಮಾಡಲಿ ಅಂತ ಬಯಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಿದ್ದೀವಿ. ಮುಂದಿನ ಎಪಿಸೋಡ್ನಲ್ಲಿ ನಾವು ವೃಷಭ ರಾಶಿಯವರ ಬಗ್ಗೆ ನಾವು ಮಾತನಾಡ್ತೀವಿ. ವೃಷಭ ರಾಶಿಯವರ 2025ರ ಭವಿಷ್ಯ ಹೇಗಿದೆ ಅನ್ನೋದನ್ನ ನಾವು ತಿಳಿಸ್ಕೊಡ್ಲಿಕ್ಕಿದ್ದೀವಿ. ನಮಸ್ಕಾರ.